ಇಂದ ಕರೆದಂಥ ಈ ಪತ್ರಿಕಾಗೋಷ್ಠಿಗೆ ಬಂದಿರತಕ್ಕಂಥ ಮಾಧ್ಯಮ ಮಿತ್ರರಿಗೆ ಕಡಬ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಅದೇ ರೀತಿ ಈ ಪತ್ರಿಕಾಗೋಷ್ಠಿಯಲ್ಲಿ ಆಸೀನರಾಗಿರತಕ್ಕಂಥ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು, ಅಕ್ರಮ ಸಕ್ರಮ ಸಮಿತಿಯ ಸದಸ್ಯರಾಗಿರುವ ಪಿ ಪಿ ವರ್ಗೀಸ್ರವರಿದ್ದಾರೆ. ಅದೇ ರೀತಿ ನಮ್ಮ ಕಡಬ ಬ್ಲಾಕ್ ಕಾಂಗ್ರೆಸ್ನ ಪ್ರಧಾನ ಕಾರ್ಯದರ್ಶಿಯಾದಂಥ ಸತೀಶ್ ಭೂಮಿಕಾ, ಯುವಕ ಕಾಂಗ್ರೆಸ್ನ ಅಧ್ಯಕ್ಷರಾದಂಥ ಅಭಿಲಾಷ್ ಅವರು, ಅದೇ ರೀತಿ ಉಪಾಧ್ಯಕ್ಷರಾಗಿರತಕ್ಕಂಥ ಹನೀಫ್ ಅವರು, ಅದೇ ರೀತಿ ಮೈನಾರಿಟಿನ ಸೆಲ್ನ ಅಧ್ಯಕ್ಷರಾದಂಥ ಅಶ್ರಫ್ ಅವರು, ಯುವಕ ಕಾಂಗ್ರೆಸ್ನ ಪ್ರಧಾನ ಕಾರ್ಯದರ್ಶಿಯಾಗಿರತಕ್ಕಂಥ ನಮ್ಮ ಫೈಜಲ್ ಅವರು, ಯುವಕ ಕಾಂಗ್ರೆಸ್ನ ಇನ್ನೋರ್ವ ಕಾರ್ಯದರ್ಶಿಯಾಗಿರತಕ್ಕಂಥ ಸತೀಶ್ ಅವರು, ಅದೇ ರೀತಿ ನಮ್ಮೆಲ್ಲರ ನಮ್ಮ ಕುಟ್ರಪಾಡಿ ಗ್ರಾಮದ ಸಮಿತಿ ಅಧ್ಯಕ್ಷರಂಥ ಸತೀಶ್ ಶೆಟ್ಟಿ ಅವರು, ಎಡಮಂಗಲ ಗ್ರಾಮ ಸಮಿತಿ ಅಧ್ಯಕ್ಷರಂಥ ಜಯರಾಮಗೌಡ ಅವರು ನಮ್ಮ ಈ ಪತ್ರಿಕಾಗೋಷ್ಠಿ ಆಸೀನರು ಎಲ್ಲರನ್ನು ಸ್ವಾಗತಿಸ್ತಾ ಇದ್ದೇನೆ. ವಿಶೇಷವಾಗಿ ನಿಮಗೆಲ್ಲ ಗೊತ್ತಿದ್ದಂಥ ವಿಚಾರ, ನಿನ್ನೆ ತಾನೇ ನಮ್ಮ ಕಡಬ ತಾಲೂಕಿನ ಶಾಂತಿಯುತವಾದಂಥ ನೆಮ್ಮದಿ ಸೌಹಾರ್ದ ರೀತಿಯಲ್ಲಿರತಕ್ಕಂಥ ನಮ್ಮ ತಾಲೂಕಲ್ಲಿ ನಿನ್ನೆ ನಡೆದಂಥ ಘಟನೆ, ಪದವಿ ಪೂರ್ವ ಕಾಲೇಜಿನಲ್ಲಿ ವಿದ್ಯಾರ್ಥಿಗಳ ಮೇಲೆ ಏನು ಆಸಿಡ್ ದಾಳಿ ಆದಂಥ ಪ್ರಕರಣ ನಿಮಗೆಲ್ಲ ಗೊತ್ತಿದೆ. ಆದರೆ ದಾಳಿಯಾದ ಕೆಲವೇ ಕ್ಷಣದಲ್ಲಿ ಸಾರ್ವಜನಿಕರು, ವಿದ್ಯಾರ್ಥಿಗಳು, ಪೊಲೀಸರ ಸಹಕಾರದಲ್ಲಿ ಆರೋಪಿಯನ್ನು ಹಿಡಿದು ಕಸ್ಟಡಿಗೆ ಒಪ್ಪಿಸುವಂಥ ಕೆಲಸ ಆಗಿದೆ. ಇದಕ್ಕೆ ಕಡಬ ಬ್ಲಾಕ್ ಕಾಂಗ್ರೆಸ್ ಅವರನ್ನೆಲ್ಲ ಅಭಿನಂದಿಸುತ್ತದೆ. ತದನಂತರ ಆಗಿರತಕ್ಕಂಥ ಬೆಳವಣಿಗೆಯನ್ನು ನಾವು ಒಂದಷ್ಟು ವಿಚಾರಗಳು ನಿಮಗೆ ತಿಳಿಸಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಇದೇ ಸಂದರ್ಭದಲ್ಲಿ ನಮ್ಮ ಜಿಲ್ಲಾ ಪಂಚಾಯತ್ ಸದಸ್ಯರು ಪಿ ಪಿ ವರ್ಗೀಸ್ ಅವರು ಅಲ್ಲಿ ಸ್ಥಳಕ್ಕೆ ಭೇಟಿ ಕೊಟ್ಟು ಸರ್ಕಾರಿ ಆಸ್ಪತ್ರೆಯಲ್ಲಿ ಅವರಿಗೆ ಪ್ರಥಮ ಚಿಕಿತ್ಸೆ ಮಾಡಿ ಹೆಚ್ಚಿನ ಚಿಕಿತ್ಸೆಗೆ ಮಂಗಳೂರು ಖಾಸಗಿ ಎಜೆ ಹಾಸ್ಪಿಟ್ಲಿಗೆ ಕಳಿಸುವಂಥ ವ್ಯವಸ್ಥೆ ಎಲ್ಲರೂ ಮಾಡಿದರು. ಆ ನಿಟ್ಟಿನಲ್ಲಿ ನಾನು ಕೂಡ ಎಜೆ ಆಸ್ಪತ್ರೆಗೆ ಧಾವಿಸಿದೆ. ಏನು ಆಸಿಡ್ಗೆ ಒಳಗಾದ ಮೂವರು ಕೂಡ ನಮ್ಮ ಎಜೆ ಆಸ್ಪತ್ರೆ ಚಿಕಿತ್ಸೆಯನ್ನು ಪಡೀತಾ ಇದ್ದಾರೆ. ಕೂಡಲೇ ನಾವು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮತ್ತು ನಮ್ಮ ಉಸ್ತುವಾರಿ ಸಚಿವರಿಗೆ ದೂರವಾಣಿ ಸಂಪರ್ಕ ಮಾಡಿ ಏನು ಈ ಘಟನೆಗೆ ಸಂಬಂಧಿಸಿದಂಥ ಸೂಕ್ತವಾದ ತನಿಖೆ ಆಗಬೇಕು, ಅದೇ ರೀತಿ ಏನು ಆಸಿಡ್ಗೆ ದಾಳಿಯಾದಂಥ ವಿದ್ಯಾರ್ಥಿಗಳಿಗೆ ಸೂಕ್ತ ಚಿಕಿತ್ಸೆ ಮತ್ತು ಪರಿಹಾರವನ್ನು ಕೊಡಬೇಕೆನ್ನತಕ್ಕಂಥ ಮಾತುಗಳನ್ನು ನಾವು ಉಸ್ತುವಾರಿ ಸಚಿವರ ಮೂಲಕ ಕೇಳಿಕೊಂಡಾಗ ತಕ್ಷಣದಲ್ಲಿ ಸರ್ಕಾರದ ಭಾಗದಿಂದ ಕೂಡಲೇ ಉಸ್ತುವಾರಿ ಸಚಿವರು ಬ್ಯಾಂಗ್ಳೂರಿನಲ್ಲಿ ಏನು ಪತ್ರಿಕಾಗೋಷ್ಠಿ ಮುಖಾಂತರ ಆ ವಿದ್ಯಾರ್ಥಿಗಳಿಗೆ ಸೂಕ್ತವಾದ ಚಿಕಿತ್ಸೆ ಮತ್ತು ಮುಂದೆ ಆಗುವಂಥ ಎಲ್ಲ ಅವರಿಗೆ ತೊಂದರೆಗಳಿಗೆ ಸರ್ಕಾರ ಅವ್ರ ಜೊತೆ ಇದೆ ಅನ್ನತಕ್ಕಂಥ ವಿಚಾರವನ್ನು ತಿಳಿಸಿ, ಯಾರು ಈ ಘಟನೆಗೆ ಶಾಮೀಲಾಗಿದೆ ಅಥವಾ ಬಂಧನ ಆಗಿದ್ದಾನೆ ಅವನ ಬಗ್ಗೆ ಸೂಕ್ತ ಕಾನೂನು ಕ್ರಮ, ಕಠಿಣವಾದ ಶಿಕ್ಷೆ ಕೊಡಬೇಕು ಅಂತೇಳಿ ಸರ್ಕಾರ ವತಿಯಿಂದ ಆದೇಶಿಸಿದ ಕ್ಷಣ ಮಾತ್ರದಲ್ಲಿ ಸುಮಾರು ಅರ್ಧ ಒಂದು ಗಂಟೆಯಲ್ಲಿ ಅವರ ಆದೇಶವನ್ನು ಹೊರಡಿಸಿ ಎಲ್ಲರಿಗೂ ಗೊತ್ತಿದ್ದಂಥ ವಿಚಾರ.
ತದನಂತರ ಈಗಾಗಲೇ ಚಿಕಿತ್ಸೆ ನಡೆಸಿದ ಆ ಸ್ಥಳಕ್ಕೆ ನಮ್ಮ MLC ಆಗಿರುವಂತಹ ಹರೀಶ್ ಕುಮಾರ್ ಅವರು ಇರ್ಬೋದು, ನಮ್ಮ ಇದು ಗೇರು ಅಭಿವೃದ್ಧಿ ನಿಗಮದ ಅಧ್ಯಕ್ಷೆಯಾಗಿರತಕ್ಕಂಥ ಮಮತಾ ಗಟ್ಟಿ ಇರ್ಬೋದು. ಅದೇ ರೀತಿ ಈಗ ಇವತ್ತಿನ ದಿನ ನಮ್ಮ ಮಹಿಳಾ ಆಯೋಗದ ಅಧ್ಯಕ್ಷೆಯಾಗಿರತಕ್ಕಂಥ ಡಾಕ್ಟರ್ ನಾಗಲಕ್ಷ್ಮಿ ಅವರು, ಚೌಧರಿ ಅವರು ಈ ದಿನ ಹಾಸ್ಪಿಟ್ಲಿಗೆ ಭೇಟಿ ಕೊಟ್ಟಿದ್ದಾರೆ ಮಾನ್ಯ ಮುಖ್ಯಮಂತ್ರಿ ಆದೇಶದ ಮೇರೆಗೆ. ವಿಶೇಷವಾಗಿ ಏನು ಅಂತ ಹೇಳಿದರೆ, ನಮ್ಮ UT Khader ಅವರು ಕೂಡ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳ ಮುಖಾಂತರ ಈ ಒಂದು ಘಟನೆ ಸೂಕ್ತ ತನಿಖೆ ಮಾಡಿ ತಪ್ಪಿತಸ್ಥರ ವಿರುದ್ಧ ಕಾನೂನು ಕ್ರಮ ತೆಕ್ಕೊಳ್ಳಿಕ್ಕೆ ಆದೇಶ ಮಾಡಿದ್ದಾರೆ. ಇವರಿಗೆಲ್ಲ ನಾನು ಕಡಬ ಬ್ಲಾಕ್ ಕಾಂಗ್ರೆಸ್ನ ವತಿಯಿಂದ ಸಾರ್ವಜನಿಕರ ಸಲುವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಅದರ ಎಡೆಯಲ್ಲಿ ಬಹಳಷ್ಟು ನೋವು ತರುವಂಥ ವಿಚಾರ ಏನು ಅಂತ ಹೇಳಿದರೆ, ಮಾಧ್ಯಮ ಮಿತ್ರರೆಲ್ಲರಿಗೂ ನಮಗೆ ಗೊತ್ತಿದೆ, ಒಳ್ಳೆ ಸೌಹಾರ್ದ ರೀತಿಯಲ್ಲಿ ನಮ್ಮ ಕಡಬ ತಾಲೂಕು ನಡೆಯುವಂಥ ಸಂದರ್ಭ ನಮ್ಮ ಮಾನ್ಯ ಶಾಸಕಿಯಾಗಿರತಕ್ಕಂಥ ಭಾಗೀರಥಿ ಮುರುಳ್ಯ ಅವರು ಪತ್ರಿಕಾಗೋಷ್ಠಿ ನಿನ್ನೆ ಮಾಡಿದ್ದಾರೆ. ನಾವು ಈ ಸಂದರ್ಭದಲ್ಲಿ ಏನು ಮಾಡಬೇಕು? ಪ್ರತಿಯೊಬ್ಬರು ಆ ವಿದ್ಯಾರ್ಥಿಗಳಿಗೆ, ಅವರಿಗೆ ಪೋಷಕರಿಗೆ ಸಾಂತ್ವನ ಹೇಳುವಂಥ ವಿಚಾರ ನಡೆಸ್ಕೊಳ್ಬೇಕು ಮತ್ತು ಶಾಂತಿಯುತವಾದಂಥ ಏನು ತನಿಖೆ ಆಗಬೇಕು. ತನಿಖೆ ಮಾಡದಿದ್ದಲ್ಲಿ ಅವ್ರು ಹೇಳುವಂಥ ಮಾತಿಗೆ ನಾವು ಒಪ್ಕೊಳ್ಬೇಕಾಗ್ತದೆ. ಮಾನ್ಯ ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿಗಳೇ ಅವರ ಬಗ್ಗೆ ನಿನ್ನೆ ಏನು ಬೇಜವಾಬ್ದಾರಿ ಅಂತ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇದಕ್ಕೆ ಕಡಬ ಬ್ಲಾಕ್ ಕಾಂಗ್ರೆಸ್ ಖಂಡನೀಯ. ಒಂದು ಶಾಸಕಿಯಾಗಿ ಜವಾಬ್ದಾರಿಯುತ ಆದಂಥ ಶಾಸಕರು ಇದರ ಬಗ್ಗೆ ಏನು ತನಿಖೆ ಆಗಬೇಕು, ಆ ಥರ ಇನ್ನಿತರ ಏನು ಮಕ್ಕಳಿಗೆ ಅದರ ಸರ್ಕಾರದಿಂದ ಸಿಗುವಂಥ ಯೋಜನೆಗಳು ಸಿಗಬೇಕನ್ನೋದು ಒತ್ತಾಯ ಮಾಡೋದು ಬಿಟ್ಟು ಅದನ್ನು ಈಗ ಎಲೆಕ್ಷನಿಗೆ ಇದರ ಬಗ್ಗೆ ಮುಂಬರುವ ಚುನಾವಣೆಗೆ ದಿಕ್ಸೂಚಿಯಾಗಿ ಅವರು ಧರ್ಮ ಧರ್ಮದ ಬಗ್ಗೆ, ಜಾತಿ ಜಾತಿಯ ಬಗ್ಗೆ ಸಮಾಜದಲ್ಲಿ ಅಶಾಂತಿ ನೀಡುವಂಥ ಹೇಳಿಕೆಗಳನ್ನು ನೀಡುತ್ತಾರೆ. ಇದೇ BJPಯವರು ನಡುವೆ ಈಗಾಗಲೇ ಮುಂದೆ ಸರ್ಕಾರ ಅದೇ ರೀತಿ ಅವರು ಧರ್ಮದ ವಿಚಾರದಲ್ಲಿ ಅವರು ಸರ್ಕಾರ ನಡೆಸುವಂಥ ಕೆಲಸ ನಿಮಗೆ ಗೊತ್ತಿದೆ. ಅದನ್ನು ಬಿಟ್ಟು ಮಾನ್ಯ ಶಾಸಕಿಯವರು ನಮ್ಮ ಎಲ್ಲ ಈ ಸುಳ್ಯ ವಿಧಾನಸಭಾ ಕ್ಷೇತ್ರ ಸೌಹಾರ್ದ ಇದೆ, ಇಲ್ಲಿ ಶಾಂತಿಯುತವಾದಂಥ ವಾತಾವರಣ ನಿಲ್ಲಿಸುವಲ್ಲಿ ಅವರ ಕೆಲಸ ಕಾರ್ಯಗಳನ್ನು ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಈಗಾಗಲೇ ನಿಮಗೆ ನಾನು ವರದಿ ನೀಡಿದ್ದೇನೆ. ಅದರ ಬಗ್ಗೆ ಇನ್ನು ಮುಂದೆ ಯಾವುದೇ ರೀತಿಯ ಇಂಥ ಘಟನೆ ಆದಲ್ಲಿ ನಾವು ಎಲ್ಲರೂ ಒಂದೇ ಆಗುವಂಥ ಘಟನೆಯನ್ನು ವಿಮರ್ಶೆ ಮಾಡಿಕೊಂಡು ಅದಕ್ಕೆ ಹೇಳಿಕೆ ನೀಡಬೇಕು ಅಂತ ಈ ಸಂದರ್ಭ ಹೇಳ್ತೇನೆ. ಅದೇ ರೀತಿ ಈಗಾಗಲೇ ಇಂಥ ಘಟನೆ ನಮ್ಮ ಯಾರಿಗೆ ನಮ್ಮ ವೈಫಲ್ಯತೆ ಬಗ್ಗೆ ಹೇಳಿದರು, ನೀವು ತಿಳ್ಕೊಳ್ಬೇಕು. 10 ನಿಮಿಷ 15 ನಿಮಿಷದಲ್ಲಿ ಆರೋಪಿಯನ್ನು ಬಂಧಿಸಿದ್ದಾರೆ ಪೊಲೀಸ್ ಇಲಾಖೆಯವರು, ಸಾರ್ವಜನಿಕರ ಸಹಕಾರದೊಂದಿಗೆ, ವಿದ್ಯಾರ್ಥಿಗಳ ಸಹಕಾರದೊಂದಿಗೆ. ನಾವು ತಿಳ್ಕೊಳ್ಬೇಕು, ನಮ್ಮ ಏನು ಆರೋಪಿಗಳು ಸಿಗದಿದ್ದಲ್ಲಿ ಬೇರೆ ಬೇರೆ ದಿಕ್ಕು ತಪ್ಪಿಸುವಂಥ ಕೆಲಸಗಳನ್ನು ಮಾಡಬಾರ್ದು ಎನ್ನತಕ್ಕಂಥ ಈ ಸಂದರ್ಭ ಹೇಳಲಿಕ್ಕೆ ನಾನು ಈ ಪತ್ರಿಕಾಗೋಷ್ಠಿಯನ್ನು ಮಾತಾಡಿದ್ದೆ. ಅದೇ ರೀತಿ ಏನು ಈಗಾಗಲೇ ನಮ್ಮ ನಾಗಲಕ್ಷ್ಮಿ ಅವರು, ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಅವರು ಈಗಾಗಲೇ ಘೋಷಣೆಯನ್ನು ಮಾಡಿದ್ದಾರೆ. ಎಲ್ಲ ಆ ವಿದ್ಯಾರ್ಥಿಗಳ ಖರ್ಚು ವೆಚ್ಚಗಳನ್ನು ಸರ್ಕಾರ ಭರಿಸುತ್ತದೆ ಮತ್ತು ಅವರಿಗೆ ಪರಿಹಾರವಾಗಿ ಸರ್ಕಾರದ ಒಬ್ಬೊಬ್ಬರಿಗೆ 4 ಲಕ್ಷ ರೂಪಾಯಿಯನ್ನು ಘೋಷಣೆಯನ್ನು ಮಾಡಿದ್ದಾರೆ. ಇನ್ನೊಂದು ನಾನು ಸರ್ಕಾರಕ್ಕೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಅದೇ ರೀತಿ ನಾವು ತಿಳ್ಕೊಳ್ಬೇಕು, ಅದೇ ರೀತಿ ರಾಜ್ಯಕ್ಕೆ ಮಾತ್ರ ಎಲ್ಲ ರೀತಿಯಲ್ಲಿ ಮಾತಾಡಬಹುದು. ಕಳೆದ ನಾವೆಲ್ಲ ನೋಡಿದೆ, ನಮ್ಮ ಸಮೀಪದ ನೆಟ್ಟಾರಲ್ಲಿ ಪ್ರವೀಣ್ ಹತ್ಯೆ ಆಯಿತು. ನಾನು ಶಾಸಕರಿಗೆ ನಾನು ಹೇಳ್ತೇನೆ, ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ ಸರ್, ನಿಮ್ಮ ಮಾಧ್ಯಮದ ಮುಖಾಂತರ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಪ್ರವೀಣ್ ಹತ್ಯೆಯ ಸಂದರ್ಭದಲ್ಲಿ ಇದೇ ರಾಜ್ಯಾಧ್ಯಕ್ಷ ನಳಿನ್ ಕುಮಾರ್ ಕಟೀಲ್ ಅವರ ಕಾರನ್ನು ಇಡೀ ಸಾರ್ವಜನಿಕರು, ಇಡೀ ಸೇರಿದಂಥ ಜನಗಳು ಅಲಗಾಡಿಸುವಲ್ಲಿ ಅವರನ್ನು ಬೆದರಿಸುವಂಥ ಕೆಲಸ ಕಾರ್ಯಗಳು ಮಾಡುದು. ಇದರ ಹಿಂದಿನ ರಹಸ್ಯ ಏನು? ಇವತ್ತಿನವರೆಗೆ ಬಿಜೆಪಿ ಸರ್ಕಾರ ಇತ್ತು, ಯಾಕೆ ಇದರ ಬಗ್ಗೆ ತನಿಖೆ ಆಗಲಿಲ್ಲ? ಪ್ರವೀಣ್ ಹತ್ಯೆಯ ಬಗ್ಗೆ ನಮ್ಮ ಬಿಜೆಪಿಯ ರಾಜ್ಯಾಧ್ಯಕ್ಷರನ್ನು ಅವರ ಕಾರನ್ನು ಅಲಗಾಡಿಸಿ ಅದನ್ನು ಬೀಳಿಸುವಂಥ ಪರಿಸ್ಥಿತಿಗೆ ಮಾಡಿದ್ರಲ್ವಾ? ಇದಕ್ಕೆ ಯಾವ ಕ್ರಮ ಕೈಗೊಂಡಿದ್ದಾರೆ? ಯಾವ ತನಿಖೆ ಮಾಡಿದ್ದಾರೆ? ನಾನು ನಿಮ್ಮ ಮುಖಾಂತರ ಕೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಇದರ ಬಗ್ಗೆ ಸೂಕ್ತ ಕಾನೂನು ಕ್ರಮ ತಗೊಳ್ಳಿ, ಇದರ ಬಗ್ಗೆ ತನಿಖೆ ಆಗಲಿ. ಅದು ಬಿಟ್ಟು ಏನೋ ಇಲ್ಲಿ ನಿನ್ನೆ ನಮಗೆಲ್ಲರಿಗೂ ತಿಳಿದಾಗಿ ಯಾವುದೇ ರೀತಿ ನಮಗೆ ಗೊತ್ತಿಲ್ಲ, ಅದು ಯಾರಿಗೂ ಅದು ವಿಚಾರ ಗೊತ್ತಿಲ್ಲ, ಕ್ಷಣ ಮಾತ್ರದಲ್ಲಿ ನಡೆದಂಥ ಒಂದು ಘಟನೆಗೆ ರಾಜ್ಯಕ್ಕೆ ಬಣ್ಣ ಹಚ್ಚಬಾರದು ಎನ್ನತಕ್ಕಂಥ ವಿಚಾರದಲ್ಲಿ ಕಡಬ ಬ್ಲಾಕ್ ಕಾಂಗ್ರೆಸ್ ಖಂಡಿಸ್ತೇನೆ. ಇದಕ್ಕೆ ಸೂಕ್ತವಾದ ಎಲ್ಲ ರೀತಿಯ ಸಹಕಾರವನ್ನು ಸರ್ಕಾರ ಕೊಟ್ಟಿದೆ ಅನ್ನತಕ್ಕ ಮಾತನ್ನು ಹೇಳಿಕೊಂಡು ಅವಕಾಶಕ್ಕೂ ವಂದಿಸ್ತೇನೆ.